ನಿಜ ಗೊತ್ತಾಗ್ಬೇಕಲ್ವಾ ನಿಂಗೆ? ಆ? ಭಾಗ್ಯಮ್ಮ ಮತ್ತೆ ವೀರಣ್ಣನ ಹೆತ್ತು ಮಗಳು ನೀನಲ್ಲ ಅನ್ನೋ ಸತ್ಯ ಗೊತ್ತಾಯ್ತು.
ಇದೆಲ್ಲ ನಿಮ್ಗೆ ಯಾರು ಹೇಳಿದ್ ಸಾಹೇಬ್ರೆ?
ನಿನ್ನ ಸಾಕು ತಾಯಿ ಭಾಗ್ಯಮ್ಮನೇ ಹೇಳಿದ್ದು.
ನಾನು ಎಲ್ರ ಹತ್ರನೂ ಸುಳ್ಳು ಹೇಳ್ಕೊಂಡೆ ಜೀವನ ಸಾಗಿಸ್ತಾ ಇರೋದು. ನಿಮ್ ಹಾಗೆ ಬಾಯಿ ಬಿಟ್ರೆ ಸತ್ಯ ಹೇಳೋದಕ್ಕೆ ನನಗೆ ಬರೋದಿಲ್ಲ.
ಹೌದು, ನಾನು ಸುಳ್ಳು ಹೇಳಲ್ಲ. ಇನ್ ಕೇಸ್ ಹೇಳಿದಿದ್ರು ಒಪ್ಕೋತಿದ್ದೆ, ನಿನ್ ಥರ ಆಡ್ತಿರ್ಲಿಲ್ಲ.
ನೋಡಿ, ತಂದೆ ತಾಯಿ ಯಾರು ಅಂದ್ರೆ ಭಾಗ್ಯಮ್ಮ ವೀರಣ್ಣ ಅಂತಾನೆ ನಾನು ಹೇಳೋದು. ಇದ್ರಲ್ಲಿ ಏನ್ ಸುಳ್ಳು ಕಾಣಿಸ್ತಿದೆ ಅಂತ ನಂಗೆ ಅರ್ಥ ಆಗ್ತಿಲ್ಲ.
ಅಪ್ಪ ಅಮ್ಮನ ವಿಚಾರದಲ್ಲಿ ನನ್ನ ಹತ್ರ ನಿಜ ಮುಚ್ಚಿಟ್ಟಿದ್ದು ನಿನ್ನ ಮೊದಲನೇ ತಪ್ಪು. ಆ ವಿಚಾರದಲ್ಲಿ ನನ್ನ ಹತ್ರ ಸುಳ್ಳು ಹೇಳಿದ್ದು ನಿನ್ನ ಎರಡನೇ ತಪ್ಪು. ಈಗ ನಾನು ವಿಚಾರನೆಲ್ಲ ತಿಳ್ಕೊಂಡ್ ಬಂದು ನಾನು ನಿನ್ನ ಹತ್ರ ಮಾತಾಡ್ತಿದ್ರೆ ಈಗ ನೀನ್ ಬಿಹೇವ್ ಮಾಡ್ತಿದ್ಯಾ ಗೊತ್ತಾ? ಇದು ಇದೆಲ್ಲದಕ್ಕಿಂತ ಮೀರಿದ ದೊಡ್ಡ ತಪ್ಪು. ಅರ್ಥ ಆಯ್ತಾ? ನನಗೆ ನಿಜ ಬೇಕು ಭೂಮಿ.
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.